Hi friends, good morning. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ನಾನಿವತ್ತು ಬೆಳಗಿನ ತಿಂಡಿಗೆ ಏನು ಮಾಡೋದಂತ ಯೋಚಿಸ್ತಾ ಇದ್ದೆ. ಅದು ಬೇರೆ ಇವತ್ತು ಸಂಡೇ, ಸ್ವಲ್ಪ ಲೇಟಾಗಿ ಏಳೋದು. ನನ್ನ ಟೈಟಲ್ನಲ್ಲಿ ಹೇಳಿದ ಹಾಗೆ ನಾನು ಎಲ್ಲ ರೀತಿ ಅಂದರೆ ಅಡುಗೆ, ಹೂವಿನ ಗಿಡ, ಆಫೀಸ್ ಕೆಲಸ, ಬಟ್ಟೆ ಹೊಲಿಯೋದು, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡೋದು, ಹೀಗೆ ಹಲವಾರು ರೀತಿಯ ಕೆಲಸಗಳನ್ನು ನಾನು ಇಷ್ಟಪಡ್ತೇನೆ, ಮಾಡಿಯೂ ಮಾಡ್ತೇನೆ. ಮತ್ತು ನನ್ನ ನಾನು ಹುಟ್ಟಿದ್ದು ಹಳ್ಳಿಯಲ್ಲಿ, ಆದರೂ ಬೆಳೆದದ್ದೆಲ್ಲ ಪೇಟೆಯಲ್ಲೇ. ನಾನು ಪೇಟೆಯ ಅಡುಗೆ ಹಾಗೂ ಉತ್ತರ ಕರ್ನಾಟಕದ ಅಡುಗೆ ತುಂಬಾ ಇಷ್ಟಪಡ್ತೇನೆ. ಅದರಲ್ಲಿ ನನಗೆ ಜೋಳದ ರೊಟ್ಟಿ ಅಂದರೆ ಭಾಳ ಇಷ್ಟ. ಹಾಗಾಗಿ ನಮ್ಮಮ್ಮ ಜೋಳದ ರೊಟ್ಟಿ ಕಲಿ ಅಂತ ಹೇಳುವಾಗ ನಾನು ಹೇಳ್ತಿದ್ದೆ, ನಾನು ಜೋಳದ ರೊಟ್ಟಿ ತಿನ್ನೋದಿಲ್ಲ, ಬರೀ ಅನ್ನನೇ ಊಟ ಮಾಡ್ತೇನೆ ಅಂತ. ಆದರೆ ಅಮ್ಮ ಹೇಳ್ತಿದ್ಲು, ಗಂಡನಿಗಾದರೂ ಮಾಡಿ ಕೊಡಬೇಕಲ್ಲ ಅಂತ. ಹಾಗಾಗಿ ಇವತ್ತು ನನ್ನ ಬೆಳಗ್ಗಿನ ನಾಷ್ಟಕ್ಕೆ ನಾನು ಜೋಳದ ರೊಟ್ಟಿ ಮತ್ತು ಪಾಲಕ್ ಮತ್ತು ಕಾಳು ಪಲ್ಯನ ಮಾಡ್ತಾಯಿದ್ದೇನೆ. ಯಾವ ರೀತಿ ಮಾಡ್ತಾಯಿದ್ದೇನೆ ಅಂತ ಹೇಳಿ ನನ್ನ ವೀಡಿಯೋಲ್ಲಿ ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ. ಮತ್ತು ಎಷ್ಟೇ ಆಗಲಿ ನಾವು ಯಾವ ಪೇಟೆಯಲ್ಲಿರಲಿ, ಯಾವ ಹಳ್ಳಿಯಲ್ಲಿರಲಿ, ಯಾವ ಊರಲ್ಲಿರಲಿ, ನಮ್ಮ ಒಂದು ಏನು ಹೇಳ್ತೇವೆ ನೆಗೆಟಿವ್ ಸಾರಿ ನೇಟಿವ್ ಪ್ಲೇಸ್ ಅಂತ ಇರ್ತದಲ್ಲ, ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತಾರು ಒಂದು ದಿವಸ ನಮಗೆ ಅಲ್ಲಿಗೆ ಹೋಗುವಂಥ ಸಂದರ್ಭ ಬರ್ಬೋದು. ಹಾಗಾಗಿ ನನಗೆ ಎರಡೂ ಇಲ್ಲಿಯೂ ಕೂಡ, ಯಾಕಂದರೆ ಇಲ್ಲಿ ನಾನು ಮಗುವಿಂದ ಇದ್ದವಳು, ಸಣ್ಣ ಮಗುವಿಂದ ಆರು ತಿಂಗಳ ಮಗುವಿಂದಲೇ ಪೇಟೆಯಲ್ಲಿದ್ದವಳು. ಆದರೆ ನನ್ನನ್ನು ಮದುವೆ ಮಾಡಿ ಕೊಟ್ಟಿದ್ದೆಲ್ಲ ಉತ್ತರ ಕರ್ನಾಟಕಕ್ಕೆ. ಬೆಳೆದಿದ್ದು ಇಲ್ಲಿ ಆದ್ರೂ ನನ್ನ ತಂದೆ ತಾಯಿಯವರೆಲ್ಲ ಯಾವ ಹೆಣ್ಣು ಮಕ್ಕಳನ್ನು ಕೂಡ, ಮೂರು ಹೆಣ್ಣು ಮಕ್ಕಳನ್ನು ಕೂಡ ಇಲ್ಲಿ ಮದುವೆ ಮಾಡಿಕೊಟ್ಟಿಲ್ಲ, ಹಳ್ಳಿಯಲ್ಲೇ ಮದುವೆ ಮಾಡಿಕೊಟ್ಟಿದ್ದು. ನಾವು ಮಾತ್ರ ಇರೋದು ಪೇಟೆಯಲ್ಲೇ. ಹಾಗಾಗಿ ನಾನು ನನ್ನ ವಿಷಯ ಹೇಳಬೇಕಂದ್ರೆ, ಹುಟ್ಟಿದ್ದು ಹಳ್ಳಿಯಲ್ಲಿ ಆದರೂ, ಬೆಳೆದದ್ದು ಪೇಟೆಯಲ್ಲಿ ಆದರೂ, ಪುನಃ ಪುನಃ ವಾಪಸ್ ತನ್ನೂರಿಗೆ ಅಂದರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ನನ್ನನ್ನು ಮದುವೆ ಮಾಡಿಕೊಟ್ಟರು ನಮ್ಮ ತಂದೆ. ಹಾಗೆ ಅಲ್ಲಿಯ ಏನು ಆಚರಣೆ ವಿಚಾರಣೆಗಳೆಲ್ಲ ಇವೆ ಅವನ್ನೆಲ್ಲನೂ ನಾನು ಇಷ್ಟಪಡ್ತೇನೆ, ನನಗೆ ಭಾಳ ಇಷ್ಟ. ಆದರೆ ಹಲವಾರು ಈ ಕೆಲಸದ ಇದರ ಸಂದರ್ಭದಲ್ಲಿ ನಮಗೆ ಊರಿನ ಸೈಡೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದೊಂದು ಟೈಮಲ್ಲೆಲ್ಲ ತುಂಬ ಕಷ್ಟ ಆಗ್ತದೆ. ಕೆಲಸಕ್ಕೆ ರಜೆ ಕೊಡೋದಿಲ್ಲ, ಹಾಗೆ ಹೀಗೆ ಮತ್ತೊಂದು ಇನ್ನೊಂದು, ಮಕ್ಕಳ ಶಾಲೆ ಅದು ಇದು ಕಾಲೇಜು ಅಂತ ಹೇಳಿ ಇದರಲ್ಲೇ ನಾವು ತುಂಬ ಕಾರಣಗಳನ್ನು ಅಪ್ಪ ಅಮ್ಮನಿಗೆ ಕೊಟ್ಟು ಬಿಡ್ತೇವೆ ಯಾವಾಗಲೂ. ಹಾಗೆ ಇವತ್ತಿನ ಒಂದು ಬೆಳಗಿನ ನಾಷ್ಟಕ್ಕೆ ನಾನು ಜೋಳದ ರೊಟ್ಟಿ ಮತ್ತು ಕಾಳು ಪಲ್ಯ, ಪಾಲಕ್ ಸೊಪ್ಪು ಹಾಕಿ ಒಂದು ಪಲ್ಯ ಮಾಡ್ತಾಯಿದ್ದೇನೆ. ಭಾಳ ಇಷ್ಟ ನನಗೆ. ಹಾಗೆ ಹಾಗೆ ಮೊದಲಿಗೆ ಎಲ್ಲ ಏನು ನನ್ನ ಕಾಳು ಮತ್ತು ಪಾಲಕ್ ಸೊಪ್ಪು ಇವುಗಳನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಕೋಬೇಕು. ತೊಳೆದಿಟ್ಟು ಇಟ್ಕೊಂಡ ನಂತರ ನಾನೆಲ್ಲವನ್ನು ಒಂದೇ ಸಲ ಪ್ರಿಪೇರ್ ಮಾಡ್ತೇನೆ. ಹೇಗಂತ ಹೇಳಿದರೆ, ಮೊದಲು ನನ್ನ ಪಲ್ಯದ ಪ್ರಿಪ್ರೇಷನ್ ಮೊದಲಿರ್ತದೆ. ಯಾವಾಗಲೂ ಅನ್ನ ಮಾಡಿದರೂ ಅಷ್ಟೇ ಪಲ್ಯದ ಪ್ರಿಪ್ರೇಷನ್ ಮೊದಲಿರ್ತದೆ, ಮತ್ತು ರೊಟ್ಟಿ. ಯಾಕಂದರೆ ರೊಟ್ಟಿ ಮಾಡೋಷ್ಟೊತ್ತಿಗೆ ಪಲ್ಯ ಆಗಿಬಿಟ್ಟಿರ್ತದೆ. ಅಷ್ಟೊತ್ತಿಗಾಗುವಾಗ ನಾಷ್ಟ ರೆಡಿ ಆಗ್ತದೆ. ಮನೇಲಿ ಅನ್ನ ಮಾಡುವಾಗಲೂ ಹಾಗೆ, ಈ ಕಡೆಯಿಂದ ಪಲ್ಯ ಇಟ್ಟರೆ ಈ ಕಡೆಯಿಂದ ಅನ್ನ ಇಟ್ಟರು, ಈ ಕಡೆಯಿಂದ ಪಾತ್ರೆ ಗೀತ್ರೆ ತೊಳೆಯೋಷ್ಟೊತ್ತಿಗೆ ಅದೆಲ್ಲ ಮುಗಿದೋಗ್ಬಿಡ್ತದೆ. ಅಡುಗೆ ಕೆಲಸ ಏಕ್ದಮ್ ಮುಗೀತದೆ. ಒಂದು ಮಾಡಿಬಿಟ್ಟು ಒಂದು ಮಾಡಿಬಿಟ್ಟು ಹೋಗ್ತಾಯಿದ್ರೆ ಟೈಮ್ ಹೋಗ್ತಾ ಇರ್ತದೆ, ಕೆಲಸಕ್ಕೆ ಬೇರೆ ಹೋಗ್ತಿದೆ. ಹಾಗಾಗಿ ಈಗ ಕಾಳು ಪ ಕಾಳು ಮತ್ತು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದಿಟ್ಕೊಂಡು ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಎರಡು ಕಾಯಿ ಮೆಣಸು ಹೆಚ್ಚಿಟ್ಕೋಬೇಕು. ಕರಿಬೇವು ಸೊಪ್ಪು, ಜೀರಿಗೆ, ಸಾಸಿವೆ, ಮತ್ತು ಅರಿಶಿನ ಹುಡಿ, ಖಾರದ ಪುಡಿ ಹಾಕಿದರೆ ಸ್ವಲ್ಪ ಮಸಾಲೆ ಪೌಡ್ರು, ಉಪ್ಪು, ಎಣ್ಣೆ ಇವುಗಳನ್ನೆಲ್ಲ ಇಟ್ಕೊಂಡು ಮೊದಲಿಗೆ ಎಣ್ಣೆ ಹಾಕಿ ಜೀರಿಗೆ ಹಾಕಿ ಸಾಸಿವೆ ಹಾಕಿಬಿಟ್ಟು ಮತ್ತು ಈರುಳ್ಳಿ, ಕಾಯಿಮೆಣಸು, ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೋಬೇಕು. ಹಾಕ್ಕೊಂಡ ನಂತರ ಚೆನ್ನಾಗಿ ಅವುಗಳನ್ನು ಫ್ರೈ ಮಾಡಿಕೊಂಡು ಆಮೇಲೆ ಏನು ನಾನು ತೊಳೆದಿಟ್ಕೊಂಡಿದ್ದಂಥ ಕಾಳು ಮತ್ತು ಸೊಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಬೇಕು. ತಿರುಗಿದ ನಂತರ ಈ ಕಡೆಯಿಂದ ಹಿಟ್ಟಿಗೆ ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಜಿಗುಟು ಅಂತ ಹೇಳ್ತಾರೆ ನಮ್ಮ ಕಡೆ, ಜಿಗುಟು ಇದಕ್ಕೆ ಹಾಕೋದೊಂದು ರೊಟ್ಟಿಗೆ ಮಾಡುವ ಹಿಟ್ಟಿಗೆ ಒಂದು ನೀರನ್ನು ಕುದಿಸಿ ಹಾಕೋದಕ್ಕೆ ಜಿಗುಟು ಅಂತ ಹೇಳ್ತಾರೆ. ಆ ಜಿಗುಟನ್ನು ಮಾಡ್ಕೊಳ್ಬೇಕು. ಈಗ ಗೋಧಿ ಚಪಾತಿ ಕಲಸಿದಾಗ ಡೈರೆಕ್ಟ್ ಜೋಳದ ರೊಟ್ಟಿನ ಕಲಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಜೋಳದ ರೊಟ್ಟಿ ಮಾಡಬೇಕಾದ್ರೆ ಫಸ್ಟ್ ನೀರನ್ನು ಚೆನ್ನಾಗಿ ಕುದಿಸಬೇಕು. ಕುದಿಸಿ ಬಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾದ್ಕೊಳ್ಬೇಕು. ಗೋಧಿ ಹಿಟ್ಟಿನಾಗೆ ಒಂದು ಎರಡು ಮೂರು ರೌಂಡಲ್ಲಿ ನಾದಿಬಿಟ್ರೆ ಅದಕ್ಕೆ ಜಿಗುಟು ರೊಟ್ಟಿ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಅದು. ಅದಕ್ಕೋಸ್ಕರ ಏನು ಮಾಡಬೇಕು, ಫಸ್ಟು ಅದನ್ನು ಜಿಗುಟು ಹಾಕ್ಕೊಂಡು ಇಟ್ಕೊಂಡು ಆಮೇಲೆ ಈ ಪಲ್ಯ ಏನು ಒಗ್ಗರಣೆ ಹಾಕಿದೆ ನಾನು, ಆಮೇಲೆ ಕಾಳು ಮತ್ತು ಸೊಪ್ಪಲ್ಲೇ ಹಾ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದಿಷ್ಟು ತಿರುವಬೇಕು. ತಿರುವಿದ ನಂತರ ಅದಕ್ಕೆ ಏನು ಈ ಮಸಾಲೆ ಇಟ್ಕೊಂಡಿರ್ತೀವಲ್ಲ, ಖಾರದ ಪುಡಿ, ಅರ್ಶಿನ ಪುಡಿ, ಗರಂ ಸಾರಿ ಸಾಂಬಾರು ಮಸಾಲ ಇವನ್ನ ಹಾಕಿಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಒಂದೆರಡು ಮೂರು ಸರ್ತಿ ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಯಾಕಂದರೆ ಕಾಳು ಹಸಿ ಕಾಳು, ನಾನು ನೆನೆಸಿಟ್ಟ ಕಾಳು ಹಾಕಿದ್ದಲ್ಲ, ಹಸಿ ಕಾಳು. ಈಗ ಕೋಡು ಬರುತ್ತಲ್ಲ ನಮ್ಮದು, ಈ ಅಲಸಂಡೆ ಕೋಡು ಥರ, ಅದನ್ನು ಬಿಚ್ಚಿ ತೆಗೆದ್ಬಿಟ್ಟು ನಾವು ಕಾಳು ತೆಗಿತೀವಲ್ಲ ಆ ಥರದ್ದು, ಅದನ್ನು ಹಾಕಿಬಿಟ್ಟು ಪಲ್ಯ ಮಾಡ್ಕೋಬೇಕು. ಪಾಲಕ್ ಸೊಪ್ಪು ನಿಮ್ಗೆ ಗೊತ್ತಿದ್ದ ಹಾಗೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಸೊಪ್ಪು ಯಾವತ್ತೂ ದೃಷ್ಟಿಗೆ ಆಗಲಿ ಆರೋಗ್ಯಕ್ಕಾಗಲಿ ನಮಗೆ ಬೇಕಾದಂಥ ವಿಟಮಿನ್ಸ್ ಎಲ್ಲದಕ್ಕೂ ಸೊಪ್ಪು ಮೇನ್ ಆರೋಗ್ಯದಲ್ಲಿ. ಹಾಗಾಗಿ ಅದನ್ನ ಹಾಕ್ಕೊಂಬಿಟ್ಟು ಪಲ್ಯ ಕುದೀತಾ ಇದೆ. ಆಮೇಲೆ ಈ ಕಡೆಯಿಂದ ರೊಟ್ಟಿ ರೊಟ್ಟಿ ಮಾಡ್ಕೊಳ್ಳೋದು ಹೇಗಂದರೆ ಖಂಡಿತ ಚಪಾತಿ ಹಿಟ್ಟಿನಾಗೆ ಕಲಿಸ್ಕೊಳ್ಳೋ ಹಾಗಿಲ್ಲ, ಅದನ್ನು ಸಪ್ರೇಟಾಗಿ ಅದಕ್ಕೆ ಕುದಿಯೋ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಅದನ್ನು ಹೇಗೆ ಬಡಿಯೋದು ಅಂತ ಹೇಳಿ ನಾನು ವೀಡಿಯೋದಲ್ಲಿ ತೋರಿಸಿದ್ದೇನೆ. ನಿಜವಾಗ್ಲೂ ಹೇಳಬೇಕಂದ್ರೆ ನನಗೆ ಮೊದಲು ರೊಟ್ಟಿ ಮಾಡ್ಲಿಕ್ಕೆ ಬರ್ತಿರಲಿಲ್ಲ, ಖಂಡಿತ ಇಲ್ಲ. ನಮ್ಮಮ್ಮ ಯಾವಾಗಲೂ ಹೇಳೋರು, ನಿಮ್ಮನ್ನು ಹಳ್ಳಿ ಕಡೆ ಮದುವೆ ಮಾಡಿ ಕೊಟ್ಟರೆ ನೀನು ಏನು ಮಾಡ್ತೀ ಅಂತ. ಅದೇ ಹಾಗಾಗಿ ಒಂದು ಒಂದು ಎರಡು ಎರಡು ಅಂತ ಹೇಳಿ ನಮ್ಗೆ ತಕ್ಕ ಎಷ್ಟು ಬೇಕಷ್ಟು ನಾನು ಮಾಡ್ಕೊಳ್ತೀನಿ. ಹೆಚ್ಚಿಗೆ ನನಗೂ ಮಾಡೋಕ್ಕಾಗೋದಿಲ್ಲ ನಿಂತು. ಹಾಗಾಗಿ ಈಗ ಚೆನ್ನಾಗಿ ನಾದ್ಕೊಂಡು ಬೇಯಿಸೋದು ಚೆನ್ನಾಗಿರಬೇಕು. ಅದನ್ನು ಅರ್ಧಂಬರ್ಧ ಬೇಯಿಸಿದರೆ ಹೊಟ್ಟೆ ತಡೆಯೋದಿಲ್ಲ, ಹಾಳಾಗ್ತದೆ, ಹೊಟ್ಟೆ ಹಾಳಾಗಿ ಇನ್ನೇನೋ ಶುರು ಆಗ್ಬೋದು. ಹಾಗಾಗಿ ನೀವೇನು ಮಾಡಬೇಕಂದ್ರೆ ಚೆನ್ನಾಗಿ ನಾದ್ಕೊಂಡು ಅದನ್ನು ಚೆನ್ನಾಗಿ ಬಡ್ಕೊಳ್ಳಿಕ್ಕೆ ಆಗದಿದ್ದರೂ ಪರವಾಗಿಲ್ಲ, ನೀವು ಜಿಗಟು ಹಾಕ್ಕೊಂಡಿದ್ರಲ್ಲೇ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡು ಆ ರೀತಿಯೂ ರೊಟ್ಟಿ ಮಾಡ್ಕೋಬೋದು. ಅಂಗೈಯಷ್ಟು ಅಗಲ ರೊಟ್ಟಿ ಮಾಡ್ಕೋಬೋದು ಆರೋಗ್ಯದ ದೃಷ್ಟಿಯಿಂದ. ಯಾರಿಗಾದ್ರು ತಿನ್ನಬೇಕು ಅಂತ ಹೇಳಿ ಆದರೆ ಅದನ್ನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಬಿಟ್ಟು ಏನು ಚಪಾತಿ ಮಾಡ್ತಿಲ್ಲ ಸಣ್ಣ ಸಣ್ಣ ಚಪಾತಿ ಆ ರೀತಿ ಲಟ್ಟಿಸ್ಕೋಬೋದು. ನಾವು ಜಿಗುಟು ಹಾಕ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿದೆ. ನೀವು ಜಿಗುಟು ಹೇಗೆ ಹಾಕ್ಕೊಳ್ತೀರಿ, ಹೇಗೆ ನಾದ್ಕೊಳ್ತೀರಿ ಹಿಟ್ಟನ್ನು, ಹೇಗೆ ಹದ ಮಾಡ್ಕೊಳ್ತೀರಿ, ಅದ್ರ ಮೇಲೆ ಇದು ಡಿಪೆಂಡ್ ಆಗಿರುವಂಥದ್ದು. ಜೋಳದ ರೊಟ್ಟಿ ಕೆಲವರೆಲ್ಲ ಹೇಳ್ತಾರೆ ನಮಗೆ ಮಾಡ್ಲಿಕ್ಕೆ ಬರೋದೇ ಇಲ್ಲ ಅಂತ. ಇಲ್ಲ ಇಲ್ಲ, ಖಂಡಿತ ಇಲ್ಲ, ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ಅದನ್ನು ನಾವು ಮಾಡ್ಬೋದು. ಹಾಗೆ ಈ ಈ ರೀತಿ ಮಾಡಿ ಜೋಳದ ರೊಟ್ಟಿ ಮಾಡಿ ಇವತ್ತಿನ ನಾನು ನನ್ನ ಏನು ಕಾಳು ಪಲ್ಯ ಮತ್ತು ಸೊಪ್ಪು ಹಾಕಿ ಕಾಳು ಪಲ್ಯ ಮತ್ತು ರೊಟ್ಟಿ ಮಾಡಿದ್ದೀನಿ. ತುಂಬ ಆರೋಗ್ಯವಂತ ಒಂದು ನಾಷ್ಟ. ನಮ್ಮಲ್ಲೆಲ್ಲ ರೊಟ್ಟಿನ ನಾಷ್ಟಕ್ಕಂತ ಬಳಸಿ ತಿನ್ನೋದಿಲ್ಲ, ಊಟಕ್ಕಂತ ತಿನ್ನೋದು. ಊಟಕ್ಕೆ ರೊಟ್ಟಿ ಮೇಯ್ನ್ ಉತ್ತರ ಕರ್ನಾಟಕದಲ್ಲಿ. ಆದರೆ ನಮಗಿಲ್ಲಿ ಏನಾಗಿದೆ ಹೇಳಿದರೆ, ನಮಗೆ ಮಧ್ಯಾಹ್ನ ಅನ್ನ ಊಟ ಮಾಡಿ ಮಾಡಿ ಅನ್ನ ಬೇಕು ಮಧ್ಯಾಹ್ನ, ಬೆಳಗ್ಗೆ ಒಂದು ನಾಷ್ಟ ಮಾಡಿದರೆ ಸಂಜೆ ಹೊತ್ತು ಮಾಡ್ತೀನಿ ಇಲ್ಲಿ, ಇಲ್ಲ ಮಾಡೋದೇ ಇಲ್ಲ ಅಂತ ಏನಿಲ್ಲ, ಸಂಜೆ ಮಾಡ್ತೀನಿ. ಯಾಕಂದರೆ ನನಗೆ ಆಗಾಗ ನಮ್ಮ ಉತ್ತರ ಕರ್ನಾಟಕದ್ದು ರೂಢಿ ಬಂದುಬಿಡ್ತದೆ, ಏನಾದರೂ ಒಂದು ಮಾಡೋದು, ಈ ಕಡೆಯಿಂದ ಆ ಕಡೆ ಮಾಡೋದು, ಏನೋ ಒಂದು ಮನೇಲಿ ಏನಿಲ್ಲ ಅಂದರೆ ಏನಾದರೂ ಚಟ್ನಿ, ಶೇಂಗಾ ಚಟ್ನಿ ಮಾಡೋದು, ಈ ಥರ ಏನೋ ಅಲ್ಲಿದೊಂಥರ ಧಾಟಿ ಬಂದುಬಿಡ್ತದೆ. ಅದು ಬರದೇ ಹೋಗೋದೇ ಇಲ್ಲ ಯಾವತ್ತಿದ್ರೂ. ನಾವು ಹೇಳ್ತೀವಲ್ಲ, ನಾವು ಎಷ್ಟೇ ಪೇಟೆಯಲ್ಲಿದ್ರೂ ನಮ್ಮ ಮೂಲತಃ ನಮ್ಮ ಸ್ಥಳ ನಮ್ಮನ್ನು ನೆನಪಿಸ್ತದೆ ಅಂತಾರಲ್ಲ, ಸುಳ್ಳಲ್ಲ ಅದು. ನಾವು ಹುಟ್ಟಿ ಎಲ್ಲಿಯೇ ಬೆಳೀಲಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಆದರೆ ನಮ್ಮ ಏನು ನಿಜಾಂಶ ಇದೆ ಅದು ಯಾವತ್ತೂ ನಿಜಾನೇ. ಅದು ಎಷ್ಟೇ ನಾವು ಪೇಟೆಯಲ್ಲಿ ಫ್ಯಾಷನಬಲ್ ಆಗಿ ಲೈಫ್ ಲೀಡ್ ಮಾಡಿದ್ರೂ ಅದು hundred percent is a correct. ಯಾಕಂತೇಳಿದರೆ ಅದು ನಮ್ಮ ನಿಜಾಂಶ, ನಮ್ಮ ಗುರುತು. ನಮ್ಮ ನಾನು ಉತ್ತರ ಕರ್ನಾಟಕದವಳು. ನಾನು ಉತ್ತರ ಕರ್ನಾಟಕದಿಂದ ಮಂಗಳೂರಿಗೆ ಬಂದು ಸುಮಾರು ನಲವತ್ತೈದು ವರ್ಷಗಳೇ ಕಳೀತು ಅಂತ ಹೇಳ್ಬೋದು. ಇಲ್ಲೇ ಜೀವನ. ಹಾಗಾಗಿ ನನಗೆ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ, ನೀನು ಅಲ್ಲೇ ಇರ್ತೀಯ, ಅಲ್ಲೇ ಇರ್ತೀಯ ಅಂತ. ಇಲ್ಲ ಇಲ್ಲ, ಹಾಗಲ್ಲ ವಿಷಯ. ನಮಗೆ ಪ್ರೆಸೆಂಟ್ ಎಲ್ಲಿ ಇರಬೇಕು, ಏನು ಕೆಲಸ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಎಲ್ಲವನ್ನು ಬಿಟ್ಟು ಹೋಗಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಇವತ್ತಿನ ನನ್ನ ಈ ರೆಸಿಪಿ, ನನ್ನ ಗುರುತು ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರಗಳು.